ಅಸಹಾಯಕ ಮಹಿಳೆ ಜೈರಾಬಿ ಅವರಿಗೆ ಧರ್ಮಸ್ಥಳದ ವಾತ್ಸಲ್ಯದ ಆಸರೆಯ ಭಾಗ್ಯ. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ನೀಲಂ ಕಾಲೋನಿಯ ನಿವಾಸಿಯಾದ ಜೈರಾಬಿ ಅವರು ತುಂಬಾ ಕಡು ಬಡತನದಲ್ಲಿದ್ದು ಅಸಹಾಯಕ ಮಹಿಳೆಯಾಗಿದ್ದು ತುಂಬಾ ನಿರ್ಗತಿಕರಾಗಿದ್ದರು. ಇವರ ಜೀವನ ನಿರ್ವಹಣೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪ್ರತಿ ತಿಂಗಳು ಸಾವಿರ ರೂಪಾಯಿ ಮಾಶಾಸನ ದೊರೆಯುತ್ತಿದ್ದು, ಅವರಿಗೆ ಪ್ರಸ್ತುತ ವಾಸಕ್ಕೆ ಯೋಗ್ಯ ಮನೆ ಇಲ್ಲದ ಕಾರಣ ಸಂಸ್ಥೆಯು ಮಾತೋಶ್ರೀ ಹೇಮಾವತಿ ಹೆಗಡೆಯವರು ಅತ್ಯಂತ ಕಾಳಜಿಯ ವಾತ್ಸಲ್ಯ ಯೋಜನೆಯ ಮೂಲಕ ನೂತನ ಮನೆ ಕಟ್ಟಡಕ್ಕೆ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಮಂಜೂರಾತಿ ನೀಡಿದ್ದು, ಈ ದಿವಸ ಹೊಸ ಕಟ್ಟಡ ಕಾಮಗಾರಿಗೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಫಲಾನುಭವಿ ಜಹೀರಾಬಿ, ತಾಲೂಕು ಯೋಜನಾಧಿಕಾರಿ ಚಂದ್ರಹಾಸ್, ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ಅಯ್ಯನಗೌಡ ಎ ರೆಡ್ಡಿ ಮತ್ತು ಸಂಜೀವಿನಿ ಟ್ರಸ್ಟ್ನ ಅಧ್ಯಕ್ಷರಾದ ಜ್ಞಾನಮಿತ್ರ ಶಿವರಾಜ್ ಜಗಲಿ ಹಾಗೂ ಸಿರವಾರ್ ಪ್ರೆಸ್ ಕೌನ್ಸಿಲ್ ಅಧ್ಯಕ್ಷರು ಹಾಗೂ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿಯಾದ ಯಶೋಧ, ವಲಯ ಮೇಲ್ವಿಚಾರಕಿ ವನಿತಾ, ಹಣಕಾಸು ಪ್ರಬಂಧಕ ಪ್ರಮೋದ್, ರಮೇಶ್, ಶೇಷಪ್ಪ, ರವಿಚಂದ್ರ, ಸೇವಾ ಪ್ರತಿನಿಧಿಗಳಾದ ಪರ್ವೀನ್, ಸೌಮ್ಯ ಹಾಗೂ ಕಟ್ಟಡ ಕಾಮಗಾರಿ ಮೇಸ್ತ್ರಿ ಚಂದ್ರಶೇಖರ್ ಇನ್ನಿತರರು ಉಪಸ್ಥಿತರಿದ್ದರು. ಪ್ರಜಾ ನ್ಯೂಸ್ ಜೊತೆ ಇದಾಯ ದೊಡ್ಮನೆ, ಸಿರವಾರ್. ಧನ್ಯವಾದಗಳು.
ಆಗಲು ಅನುಕೂಲ ಮಾಡಿಕೊಟ್ಟ ಚಂದ್ರಹಾಸ್ ಸರ್ ಅವರಿಗೂ ಮತ್ತು ಧರ್ಮಸ್ಥಳದ ಪೂಜ್ಯರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇದೇ ರೀತಿಯಾಗಿ ಕಡು ಬಡವರಿಗೆ, ನಿರ್ಗತಿಕರಿಗೆ, ಯಾರು ಸಂಬಂಧಗಳು ಇರಲಾರ್ದಂಥವ್ರನ್ನ ನಿಜವಾಗ್ಲೂ ಗುರುತಿಸಿ, ಯಾವುದೇ ಫಲಾಪೇಕ್ಷೆ ಇಲ್ಲದೆ, ಆಡಂಬರ ಇಲ್ಲದೆ, ಪ್ರಚಾರಕ್ಕಾಗಿ ಮಾಡದೇನೆ ಒಬ್ಬ ನಿಜವಾದ ಫಲಾನುಭವಿ ಇಂಥ ನಾವೇ ಈ ಸ್ವಂತ ಈ ಊರಿನವರಾದರೂ ಸಹ ಆ ಅಮ್ಮ ನಮಗೆ ಮೊದಲಿಂದ ಪರಿಚಯ, ಸಣ್ಣ ಇರುತ್ತಾಳಂತ. ಆದರೂ ಈ ರೀತಿ ಪರಿಸ್ಥಿತಿಯಾಗ ಅದಾರ ಅಂತಂದೇಳಿ ಎಲ್ಲೋ ಧರ್ಮಸ್ಥಳದಿಂದ ಇಲ್ಲಿ ಗುರುತಿಸಿ ಅಂತ ಅನಾಥರಿಗೆ ಅಥವಾ ಯಾರು ಇರ್ಲಾರ್ದವ್ರಿಗೆ ಒಂದು ಸೂರ್ಯನೇನು ಒದಗಿಸಿಕೊಡ್ತದ, ನಿಜವಾಗ್ಲೂ ಶ್ಲಾಘನೀಯ ಅಂತ ಹೇಳ್ಬೋದು. ಸರ್ಕಾರ ಮಾಡ್ಲಾರ್ದಂಥ ಕಾಲ್ ಕೆಲಸಗಳನ್ನ ನಮ್ಮ ಧರ್ಮಸ್ಥಳ ಮಂಜುನಾಥ ಸಂಸ್ಥೆಯವರು ಏನು ಮಾಡ್ತಿದಾರ, ಅವರಿಗೆ ನಮ್ಮ ಎಲ್ಲರ ಪರವಾಗಿ ರಾಜ್ಯಾದ್ಯಂತ ಇಂಥ ಕಡು ಬಡವರ ಪರವಾಗಿ ತುಂಬ ಹೃದಯ ಅಭಿನಂದನೆ ಸಲ್ಲಿಸಿ.